ರಾಯಚೂರ ರೋಡಿನ್ಯಾಗ ಮಾಲ ಬೆಟ್ಟಲು, ರಾಯಚೂರ ರೋಡಿನ್ಯಾಗ ಮಾಲ ಬೆಟ್ಟಲು, ಬಾಗಲಕೋಟೆ ರೋಡಿನ್ಯಾಗ ಸೀರೆ ಬಿಟ್ಟಲು. ಈ ತಿಂಡಿ ಡ್ರೈವರ್ಗ Once more, once more, once more. Jaya Jaya Parvati Shivara Rama Dev Nityananda Swami Maharaj you Jai. ತತ್ತಗಳ ಮಗನ ಸರಳಿ ಆಚೆ ಏನ ಚಳಿಯ ಜಡ್ಡಾಗೈತೆ ಅಂತ ಹೇಳಿ ನಿಮ್ಮ ಅಪ್ಪಗೆ ಸುಳ್ಳು ಹೇಳಿ ಬಂದ ಇವು ತಗಳ ಮಗನ ಜೊತೆ ಜಿಗಿದಾಡೋದು ಕುಣಿದಾಡೋದು ಮಾಡಕತ್ತಲ್ಲ. ಹತ್ತು ನನ್ನ ಗಾಡಿ ಮನೆಗೆ ಮುಕ್ಕೊಂಬಿಡುನೀಗ.
ಅದೊಂದೇ ಕಲ್ತಿ.
ಬರ್ರಿ ಚ ಚ ಚನ್ನಪ್ಪಣ್ಣರ ಬಾಳತಿ ಬಂದ್ರಲ್ಲ, ಬರ್ರಿ ಬರ್ರಿ.
ಬಂದವ್ರಿ ಲಂಗ ತೋರ್ಸೋ ಮಂಗಪ್ಪನವ್ರ. ಅಲ್ಲೇ ಚೆನ್ನ ನೀಲ ಮಸೂಡಿ ಅನ್ನೋದ ಮನ್ಸ ಸತ್ತು ಹೋಗ್ಯಾಳಲ್ಲ ಆ ಮುದ್ಕನ್ ತಲೆಗೆ ಡಬಲ್ ಆಗೈತೆ ಮಗನ.
ಹಾ ಹಾ
ಅಲ್ಲೇ ನೀನು ನನ್ನ ಹುಡುಗಿ ಹಿಡ್ಕೊಂಡ ಜಿಗಿದಾಡೋದು ಹಾರ್ಯಾಡೋದು ಕುಣಿದ ಮಾಡಕೊತ್ತಲ್ಲ ಹೇಳ್ತಿ ಐತ ನಿನ್ ತಾಲೆ.
ಹಾ ಯಾಕಿಲ್ಲಲೇ ಚ ಚ ಚನ್ನ?
ಎಲ್ಲೇ ಬಾಚನೆ ಮನಿಗ್ ಹೋಗಿ ನಿನ ಕೈಯಾಗ ಇಂಗ್ಲಿಷ್ ಪಿಕ್ಚರ್ ಚಲೋ ಆಡಿಬಿಡ್ತೀನಿ, ಗಪ್ಪನ ಮುಖ ಅಂತೀನಿ.
ಸ ಸ ಸರ್ಲೆ ಮ- ಮಗನ ಸ ಸ ಸ- ಸರಿ. ಸ ಸ ಸ ಸೋದ್ದಂಗ ಗ ಗ ಗಾಡಿ ಹೊಡ್ಯಾಕ ಬರುದಿಲ್ಲ ಮಗಗ, ಹು- ಹುಡುಗಿ ಕೈ ಹಿಡ್ತ ನಾ ನಾ ಬಿಡ್ದಲ್ಲ ಮ- ಮ- ಮಗನ ಕ- ಕೈಯೇ.
ತಗಲಿ ತಗಳ ಮಗ ತೆಗೆ. ಸರಿ, ಮೊದಲ ನಾ ಪ್ರೀತಿ ಮಾಡೀನಿ, ನಿನಗೆ ಹೆಂಗ್ ಕೊಡ್ತಾಳೆ ಆಕಿ?
ಹಾ.
ಏನಿದ್ರು ನನಗ ಮೂಗ್ ಮುತ್ತು.
ಏನು?
ಮ- ಮಗನ ಮ- ಮ- ಮುಖ ಅನ್ನೋದು ಬ- ಬ- ಬಂಡಿ ಏರಿ ಆಗೈತಿ. ನಿನಗೆ ಯಾವ ಕೊಡ್ತಾಳೆ ಮೊತ್ತ? ಹಾ, ಇಲ್ಲಿ ಏನಾಗೈತ್ರಿ? ಇಲ್ಲೇ ಇದಕ್ಕೆ ಇದಕ್ಕೆ ಏನಾಗೈತಿ? ಅಚ್ಚ ಚ ಚ ಚನ್ನಿ ಹಡ ಹಡ ಕಡೆ ಹಡ ಬಾ ಇಲ್ಲಿ ಅಂದಿಟ್ಟೆ.
ಇದಕ್ಕೂ ಏನಾಗೈತಿ ಇಲ್ಲಿ? ಇದಕ್ಕ ಇದಕ್ಕೂ ಏನಾಗೈತಿ ಇಲ್ಲ? ಮೊದಲ ನಾ ಪ್ರೀತಿ ಮಾಡಲಿ, ನಿನಗೆ ಹೆಂಗ್ ಕೊಡ್ತಾಳ ಆಕಿ? ಏನಿದ್ರು ಮೊದಲ ನಾನ, ಆಮೇಲೆ ನೀನ. ಚನ್ನಿ,
ದತ್ತ ನೋಡ್ರಿಪ್ಪ ಬೆರ್ಸಿ ಈಗ.
ಏನು ನಿನ್ನ ದುಂಡಾದ ದೇಹ ಚನ್ನಿ.
ಅಬ್ಬಬ್ಬ.